ಎಲ್ರಿಗೂ ನಮಸ್ಕಾರ. ಈ ದಿನ ನಮ್ಮ ಭಾಗದ ಒಂದು ಭೀಷ್ಮ ಅಂತ ಹೇಳ್ಬೋದು ನಮ್ಮ ಸಾಮೇಗೌಡರು. ಆ ಭೀಷ್ಮರಿಗೆ ಒಂದು ಅಧಿಕಾರ ಸಿಕ್ಕಿದಾಗ ನಮಗೆಲ್ಲ ಖುಷಿ ಆಗುತ್ತೆ. ನಮ್ಮ ಸಾಮಣ್ಣನವರ ಇಪ್ಪತ್ತು ವರ್ಷದ ಕನಸು ಇವತ್ತು ನೆರವೇರಿದೆ. ನಮಗೆ ತುಂಬ ಸಂತೋಷ ಆಗ್ತದೆ ಎಲ್ಲ ವಿಚಾರಗಳಲ್ಲೂ. ನಮ್ಮ ಈ ಭಾಗದಲ್ಲಿ ನಮ್ಮ ನಾಯಕರು ನಮ್ಮ ಯಾವುದೇ ಕಷ್ಟ ಕಾರ್ಪಣ್ಯಕ್ಕೂ ಎಲ್ಲದಕ್ಕೂ ನಮಗೆ ಮುನ್ಸೂಚನೆಯಾಗಿ, ರಾಜಕೀಯವಾಗಿ ನಮ್ಮ ಮಾರ್ಗದರ್ಶಿಗಳಾಗಿ ಎಲ್ಲ ವಿಚಾರಗಳಿಗೂ ನಮಗೆ ಸ್ಪಂದಿಸುತ್ತಾ, ನಮಗೆ ಎಲ್ಲ ರೀತಿಯಲ್ಲೂ ಅವಕಾಶಗಳನ್ನು ಮಾಡಿಕೊಡ್ತಾ, ನಮಗೆ ಈ ಭಾಗದಲ್ಲಿ ಈ ಹಾಲು ಉತ್ಪಾದಕ ಸಂಘದ ಇದಾಗಿರೋದ್ರಿಂದ ನಮಗೆ ತುಂಬ ಖುಷಿ ಪಡ್ತದೆ. ಈಗ ಈ ಭಾಗದಲ್ಲಿ ಹೆಚ್ಚು ರೈತರಿಗೆ ಕೂಡ ಸಹಾಯ ಆಗುತ್ತೆ ಅಂತ ನಮಗೆ ಭರವಸೆ ಇದೆ. ಅದೇ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಏನಾದರೂ ಒಂದು ಕ್ಯಾಟಗಿರಿ ಬಂದು ನಮ್ಮ ಸಾಮೇಗೌಡರಿಗೆ ಒಂದು ಮುಂದಿನ ಚುನಾವಣೆಯಲ್ಲಿ ಒಂದು ಎಮ್ ಎಲ್ ಎ ಶಾಸಕರಾಗೋ ರೀತಿಗೆ ನಮ್ಮ ತಯಾರಿದ್ದಾರೆ. ಮುಂದಿನ ದಿನಗಳಲ್ಲಿ ಅವಕಾಶ ಬಂದಾಗ ನಮ್ಮ ಸಾಮೇಗೌಡರನ್ನ ಉಪಯೋಗಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಎಲ್ರೂ ಮನೆಯ ಮಾಡಿಗೆ ವಿಷಯವನ್ನ ವ್ಯಕ್ತಪಡಿಸ್ತಾ ಇದ್ದೀನಿ. ಎಲ್ರಿಗೂ ಶುಭವಾಗಲಿ. ಅದೇ ರೀತಿಯಲ್ಲಿ ನಮ್ಮೂರಿನ ಎಲ್ಲ ಹಿರಿಯರು, ಮುಖಂಡರು, ಎಲ್ಲ ಗೌಡರು ಮತ್ತು ಬೋಸಣ್ಣ, ಎಲ್ಲ ನಮ್ಮೂರಿನ ಎಲ್ಲ ಹಿರಿಯರು ಬಂದಿದ್ದಾರೆ. ಅವ್ರಿಗೆಲ್ರಿಗೂ ಧನ್ಯವಾದಗಳನ್ನು ಹೇಳಿ ನಾನು ಮಾತನ್ನ ಮುಗಿಸ್ತಾ ಇದ್ದೀನಿ.